ಒಂದು ನಿಮಿಷ. ಹಲೋ,
ಗೀತಕ್ಕ, ಎಲ್ಲಿ ಎಲ್ಲಿದ್ದೀರಾ?
ಹಾಂ ಪಲ್ಲೆ, ಹಾಂ ನಾನು ಇಲ್ಲಿ ಕೊಳಲಗಿರಿ ಹತ್ರ ಒಂದು ಇಂಟರ್ವ್ಯೂಲ್ಲಿ ಮಾತಾಡ್ತಾ ಇದ್ದೇನೆ. ಗಾಡಿ ಅಡ್ಡ ನಿಂತು ಹೋಗು ಮುಂದೆ ಅಂತೇಳಿ ನಿಲ್ಲಿಸಿದವರು ಕೂಡ ಇದ್ದಾರೆ. ಕೆಲವು ಕಡೆಯಲ್ಲಿ ನಮಗೂ ಸಹಕಾರ ಕೂಡ ಕೊಟ್ಟವರು ಇದ್ದಾರೆ ತುಂಬ ಜನ. ಎರಡು ಲಕ್ಷ ಲೋನ್ ಮಾಡಿದ್ದೇನೆ, ಎಂಬತ್ತು ಸಾವಿರ ಕ್ಯಾಶ್ ಕಟ್ಟಿ ಇದು ಮಾಡಿದ್ದೇನೆ. ಹಾಗೆ ನನ್ನ ಹೆಸರು ಗೀತಾ ಕೃಷ್ಣರಾಜ್. ನಾನು ಪೆರಂಪಳ್ಳಿಯಲ್ಲಿ, ಪೆರಂಪಳ್ಳಿ ನಮ್ಮ ಮನೆ. ನಾನು ಒಂದು ವರ್ಷದ ಹಿಂದೆ ರಿಕ್ಷಾ ಕಲ್ತಿದ್ದೇನೆ. ರಿಕ್ಷಾದಿಂದ ನಾವು ಮಹಿಳೆಯರು ಒಳ್ಳೆಯ ಸಂಪಾದನೆ ಕೂಡ ಮಾಡ್ಬೋದು, ಮನೆ ಕೆಲಸ ಕೂಡ ಮಾಡಿ ಮಕ್ಕಳಿನ ವಿದ್ಯಾಭ್ಯಾಸಕ್ಕೂ ಕೂಡ ನಮಗೆ ಒಳ್ಳೆ ರೀತಿಯಿಂದ ಸಹಕಾರ ಕೂಡ ಆಗುತ್ತೆ. ಅದು ಮನೆಯಲ್ಲಿ ನಾನು ಟೈಲರಿಂಗ್ ಕೂಡ ಮಾಡ್ತಾ ಇದ್ದೇನೆ, ಅದರೊಟ್ಟಿಗೆ ರಿಕ್ಷಾವನ್ನು ಕೂಡ ಓಡಿಸ್ತಾ ಇದ್ದೇನೆ. ಮಕ್ಕಳ ಶಾಲೆ ಟ್ರಿಪ್ಪು ಮತ್ತು ಡಯಾಲಿಸಿಸ್ ಪೇಷಂಟ್ಗಳನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಇನ್ನು ನಾವು ರಿಕ್ಷಾ, ನಾನು ರಿಕ್ಷಾ ಕಲ್ತದ್ದು ಅಂತ ಹೇಳಿದರೆ ನನಗೆ ಒಂದು ಮುಂಚಿನಿಂದಲೂ ಕೂಡ ಒಂದು ರಿಕ್ಷಾ ಕಲಿಬೇಕು ಅಂತ ಆಸೆ ಇತ್ತು. ಆದರೆ ಈ ಕೊರೋನಾ ಸಂದರ್ಭಗಳಲ್ಲಿ ಒಂದು ಸ್ವಲ್ಪ ಸಹಾಯ ಮಾಡಿದ ರೀತಿಗಳನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಯಶೋಧ ಆಟೋ ಯೂನಿಯನ್ ಅವರದ್ದು, ಅದರಿಂದ ನನಗೆ ಪ್ರೇರಣೆ ಆಯಿತು. ಮಹಿಳೆ ಆಟೋ ಓಡಿಸುವುದು ಅಂತೇಳಿ ಒಮ್ಮೆ ಎಲ್ಲರೂ ತಿರುಗಿ ನೋಡ್ತಾರೆ. ಎಲ್ಲ ಥರದಲ್ಲಿ ಗಂಡಸರು ಇರುವಾಗ ನಾವು ಮಹಿಳೆಯರು ಆಟೋ ಓಡಿಸ್ತಾ ಇದ್ದಾರಲ್ಲ ಅಂತೇಳಿ ತಿರುಗಿ ನೋಡಿ ಕೆಲವು ಕಡೆ ನಮಗೆ ತೊಂದರೆ ಕೊಟ್ಟವರು ಇರ್ತಾರೆ, ಮ ಗಂಡ ಮಹಿಳೆ ಅಲ್ವಾ ಹೇಗೆ ತಗೊಂಡೋಗ್ತಾಳೆ ಅಂತೇಳಿ. ಆವಾಗ ನಾವು ಹೆದರದೆ ತಗೊಂಡು ಹೋಗ್ಬೇಕು, ನಮ್ಮ ಹತ್ರ ಆಗ್ತದೆ ಅಂತ ಹೇಳಿ ಹಠ ಛಲ ಇತ್ತು ಅಂತ ಹೇಳಿದ್ರೆ ನಮ್ಮಂದ್ರೆ ಸಾಧಿಸ್ಲಿಕ್ಕೆ ಆಗುತ್ತೆ. ಇನ್ನು ಕೆಲವು ಕಡೆಯಲ್ಲಿ ನಮಗೂ ಸಹಕಾರ ಕೂಡ ಕೊಟ್ಟವರು ಇದ್ದಾರೆ ತುಂಬ ಜನ. ಹೆಚ್ಚಿನ ಗಂಡಸರು ಕೂಡ ಇದೆ, ನಾನು ಆಟೋ ತಗೊಂಡು ಹೋಗುವ, ನೀವು ಮುಂದೆ ಹೋಗಿ ಅಂತೇಳಿ ನನಗೆ ಸೈಡ್ ಮಾಡಿ ಕೊಟ್ಟು ಅವರ ಹಿಂದೆ ನಿಂತು ನನಗೆ ಪ್ರೋತ್ಸಾಹ ನೀಡಿದವರು ಕೂಡ ಇದ್ದಾರೆ. ಇನ್ನು ಕೆಲವರು ನೀನು ಆಟೋ ಓಡಿಸ್ತಾ ಇದ್ದೀಯಾ, ನಿಂಗೇನಾದರೂ ಸಮಸ್ಯೆ ರಾತ್ರಿ ಎಲ್ಲ ಹೋಗ್ತೀಯಾ? ಆದರೆ ನಾನು ರಾತ್ರಿ ಸಂದರ್ಭದಲ್ಲಿ ಆಟೋ ಓಡಿಸೋದಿಲ್ಲ, ಅನಿವಾರ್ಯ ಕಾರಣ ಹಾಸ್ಪಿಟಲ್ಗೆ ಹೋಗ್ಲಿಕ್ಕಿದ್ರೆ ಬರಲೇಬೇಕು ಅಂತ ಅಂತ ಸಂದರ್ಭ ಅಂದರೆ ಮಾತ್ರ ನಾನು ಆಟೋ ಸಂಜೆ ಹೊತ್ತು ಓಡಿಸ್ತೇನೆ. ಇನ್ನು ಆರು ಗಂಟೆ ನಂತರ ನಾನು ಆಟೋ ಓಡಿಸೋದಿಲ್ಲ. ಒಂದು ಸ ಕಡೆಯಲ್ಲಿ ಕೂಡ ಸಮಸ್ಯೆ ಕೂಡ ಆಗಿದೆ, ಗಾಡಿ ಅಡ್ಡ ನಿಂತು ಹೋಗು ಮುಂದೆ ಅಂತ ಹೇಳಿ ನಿಲ್ಲಿಸಿದವರು ಕೂಡ ಇದ್ದಾರೆ. ಆದರೆ ಆ ಸಂದರ್ಭದಲ್ಲಿ ಕೂಡ ನಾನು ಸ್ವಲ್ಪ ಧೈರ್ಯ ಮಾಡಿ ಮುಂದೆ ಹೋಗಿ ಸೈಡಲ್ಲಿ ಇದು ಮಾಡಿ ಸಹ ಹೋಗಿದ್ದೇನೆ. ನಾವು ಮಹಿಳೆಯರಿಗೆ ಸಾಧನೆ ಅನ್ನೋದು ಯಾವ ರೀತಿ ಕೂಡ ಮಾಡ್ಬೋದು, ನಮ್ಮ ಹತ್ರ ಆಗುದಿಲ್ಲ ಅಂತ ಏನೂ ಇಲ್ಲ. ಚ ರಿಕ್ಷಾ ಚಲಾವಣೆ ಚಲಾವಣೆ ಮಾಡಲಿಕ್ಕೆ ಸ ನಮ್ಮ ಹತ್ರ ಕೂಡ ಸಾಧ್ಯ ಇದೆ. ಆದರೆ ನ ಕೆಲವರಿಗೆ ಒಂದು ಸ ಡೌಟ್ ಇರುತ್ತೆ, ನಾವು ರಿಕ್ಷಾ ಚಾಲನೆ ಮಾಡಿದರೆ ಗಂಡಸರಿಗೆ ಸ್ವಲ್ಪ ಬೇಜಾರಾಗ್ಬೋದಾ, ಅವರಿಂದ ಏನಾದರೂ ಇದಾಗ್ಬೋದಾ ಅಂತ. ಆ ಥರ ಯಾವ ಏನೂ ಇಲ್ಲ. ನಮ್ಮ ಸ ನಾವು ಚಾಲನೆ ಮಾಡಿದರೆ ಅವರ ಸಂಪಾದನೆ ಅವರಿಗೆ ಖಂಡಿತ ಆಗ್ತದೆ, ನಮ್ಮ ಸಂಪಾದನೆ ನಾವು ನಾವು ಬೇಕಾದರೆ ಫುಲ್ ಟೈಮ್ ಇದರಲ್ಲಿ ದುಡಿಬೇಕಂತ ಏನಿಲ್ಲ. ನಮ್ಮ ಮನೆ ಕೆಲಸ ಮಾಡಿಕೊಂಡು, ನಮ್ಮ ಜ ಮಕ್ಕಳ ಮನೆಯದ್ದು ಜವಾಬ್ದಾರಿ ನೋಡಿಕೊಂಡು ಪಾರ್ಟ್ ಟೈಮಲ್ಲಿ ಜಾಬ್ ಮಾಡಿದರೂ ಕೂಡ ನಮ್ಮ ಇದರಲ್ಲಿ ರಿಕ್ಷಾದಲ್ಲಿ ನಮಗೆ ಜೀವನ ನಡೀತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಏನಂತ ಹೇಳಿದರೆ ಮಹಿಳೆಯರಿಗೆ ಇದೇ ಕೆಲಸ ಅಂತ ಏನಿಲ್ಲ.
ಯಾವ ಫೀಲ್ಡಲ್ಲಿ ಕೂಡ ಮಹಿಳೆಯರು ದುಡಿಬೋದು. ರಿಕ್ಷಾ ಚಾಲನೆಯಿಂದ ಕೂಡ ಮಹಿಳೆಯರು ತನ್ನ ಜೀವನವನ್ನು ಸಾಗಿಸ್ಬೋದು ಅಂತ ಹೇಳಲಿಕ್ಕೆ ನಾನು ಡ್ರೈವಿಂಗ್ ಇದರಲ್ಲಿ ಚಾಲನೆಯಲ್ಲಿ ಕೂಡ ಜೀವನ ಸಾಗಿಸ್ಬೋದು ಅಂತ ಹೇಳಿಕೆ. ಮಹಿಳೆಯರಿಗೆ ಇದೇ ಕ ಕೆಲಸ, ಮಹಿಳೆಯರ ಕೆಲಸ ಇದೇ ಅದೇ ಕೆಲಸ ಅಂತ ಏನಿಲ್ಲ, ಎಲ್ಲ ಕಾರ್ಯಕ್ಷೇತ್ರದಲ್ಲಿ ಕೂಡ ಮಹಿಳೆಯರು ದುಡಿಬೋದು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೆ. ಮುಂಚೆ ಪೋದಾ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಕೊರೋನಾ ಟೈಮಲ್ಲಿ ನಮಗೆ ರಜೆ ಕೊಟ್ಟರು ಒಂದು ಸ್ವಲ್ಪ ಸಮಯ. ಆ ರಜೆ ಟೈಮಲ್ಲಿ ನನಗೆ ನಾನು ಮತ್ತೆ ಟೈಲರಿಂಗ್ ಕೂಡ ಮಾಡ್ತಾ ಇದ್ದೆ, ಅದೇ ಕೆಲಸನ ಮುಂದುವರಿಸ್ಕೊಳ್ತಾ ಇದ್ದೆ. ಆವಾಗ ನಮಗೊಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಒಂದು ಟೈಲರಿಂಗ್ ಸಾರಿ ರಿಕ್ಷಾ ತರಬೇತಿ ಒಂದು ಅವಕಾಶ ಬಂತು. ಅದರಲ್ಲಿ ನನ್ನ ಹೆಸರನ್ನು ಕೂಡ ಹೇಳಿದರು. ನನಗೆ ಒಂದು ರಿಕ್ಷಾ ಕಲಿಬೇಕಂತ ಆಸೆ ಇತ್ತು, ಹಾಗಾಗಿ ಅಲ್ಲಿ ಅವಕಾಶ ಸಿಕ್ಕಿದ್ದು. ಒಂದು ಒಂದು ನಿಮಿಷ. ಹಲೋ,
ಗೀತಕ್ಕ, ಎಲ್ಲಿ ಎಲ್ಲಿದ್ದೀರಾ?
ಹಾಂ ಪಲ್ಲೆ, ಹಾಂ ನಾನು ಇಲ್ಲಿ ಕೊಳಲಗಿರಿ ಹತ್ರ ಒಂದು ಇಂಟರ್ವ್ಯೂಲ್ಲಿ ಮಾತಾಡ್ತಾ ಇದ್ದೇನೆ, KALPAVRIKSHA ತಂಡದವರ ಹತ್ರ. ಹೌದು.
ಹೌದಾ, ಸ್ವಲ್ಪ ಫ್ರೀ ಇದ್ರೆ ನನಗೆ ಸ್ವಲ್ಪ ಕೊಳಲಗಿರಿ ಒಂದು ಸಂತೆ ಕಟ್ಟೆ ಉಂಟಲ್ವಾ, ಸಂತೆ, ಅಲ್ಲಿಗೆ ಹೋಗ್ಲಿಕ್ಕಿತ್ತು, ಬರ್ತೀರಾ?
ಹೌದಾ, ಒಂದು ನಿಮಿಷ, ಹಾಂ ಒಂದು ನಿಮಿಷ ಒಂದು ನಿಮಿಷ ಸರ್, ನಮಗೊಂದು ಬಾಡಿಗೆ ಇದೆ, ನೀವು ಬರ್ತೀರಾ ನಮ್ಮ ಜೊತೆ?
ಹಾ
ಮಾತಾ ಹಾಂ ಮಾತಾಡ್ತಾ ಹೋಗ್ಬೋದಲ್ಲ?
ಆಯ್ತು, ಬರ್ತೇವೆ.
ಸರಿ, ನಾವು ಬರ್ತಾ ಇದ್ದೇವೆ ಮೇಡಮ್.
ಹಾ ಆಯ್ತು ಆಯ್ತು ಆಯ್ತು, ಓಕೆ, thank you.
ಹಾಂ ಸರಿ, ಹಾಂ thank you.
ನೀವು ಟ್ರಾಫಿಕ್ ಅಲ್ಲಿ ಎಲ್ಲ ಹೇಗೆ ಮೇಂಟೈನ್ ಮಾಡ್ತೀರಾ ಅಂತ ಮೇಡಮ್? ಟ್ರಾಫಿಕ್ ಅಲ್ಲಿ ಹೋಗುವಾಗ
ಟ್ರಾಫಿಕಲ್ಲಿ ಅಂತ ಹೇಳಿದ್ರೆ ನಾವು ಸ್ಲೋ ಮಾಡ್ಕೊಂಡು ಹೋಗ್ತೇವೆ, ಮತ್ತೆ ಸೈಡ್ ಇರ್ತಲ್ಲ ಟ್ರಾಫಿಕ್ ತುಂಬ ಇದ್ರೆ ಸ್ವಲ್ಪ ಸ್ಲೋ ಮಾಡಿಕೊಂಡು ಕಂಟ್ರೋಲಲ್ಲಿ ನಮ್ಮದು ಗೇರ್ ಬ್ರೇಕ್ ಕಂಟ್ರೋಲಲ್ಲಿ ಇರಬೇಕಾಗ್ತದಲ್ಲ, ಹಾಗೆ ಅಲ್ಲಿ ಬೇರೆ ಕಡೆ ಇಟ್ಕೊಂಡು ಇದು ಮಾಡ್ತೇವೆ.
ನಿಮ್ಗೆ ಲೋನ್ ಹೇಗೆ, ಇದು ಲೋನ್ ಹೇಗೆ ಆಯ್ತು ತೆಗಿಲಿಕ್ಕೆ ಸ್ಟಾರ್ಟಿಂಗ್?
ಲೋನ್ ಅಂತ ಹೇಳಿದ್ರೆ ನಾನು ಯೂನಿಯನ್ ಬ್ಯಾಂಕಿಂದ ಒಂದು ಜುಲೈ ತಿಂಗಳಲ್ಲಿ ಅವರು ಒಂದು ಲೋನ್ ಅವಕಾಶ ಕೇಳಿದೆ.
ಹಾ,
ಅಂದರೆ ನಾನು ಅವ್ರ ಹತ್ರ ಮಾತಾಡಿದ್ದೆ, ಅವರು ಕರೆದು ಕೊಟ್ಟರು. ಅಂದರೆ ಹತ್ತು ಪರ್ಸೆಂಟ್ ಬಡ್ಡಿಯಲ್ಲಿ.
ಮಹಿಳೆಯರಿಗೆ ಮಹಿಳೆಯರಿಗೆ ಮಹಿಳೆಯರಿಗೆ
ಓ ಓ
ಮಹಿಳೆಯರಿಗೆ ಏನಾದ್ರು ಆಫರ್ ಇತ್ತಾ?
ಇಲ್ಲ, ಆಫರ್ ಅಂತ ಫಸ್ಟಿಗೆ ಹೇಳಿದ್ರು, ಆಫರ್ ಇತ್ತ ಅಂತೇಳಿ ಒಂಬತ್ತು ಪರ್ಸೆಂಟ್ ಬಡ್ಡಿಗೆ ಅಂತೇಳಿ. ಅದು ಮತ್ತೆ ನಮ್ಗೆ ಆಗುದಿಲ್ಲ ಹೇಳಿದ್ರು, ಅದು ರಿಕ್ಷಾಕ್ಕೆ ಆಗುದಿಲ್ಲ, ಬೇರೆ ಇದಕ್ಕಾದ್ರೆ ಮಾತ್ರ ಆಗ್ತದೆ ಅಂತ ಹೇಳಿದ್ರು. ಕೊನೆಗೆ ನನಗೆ ಹತ್ತು ಪರ್ಸೆಂಟ್ ಅಲ್ಲೇ ಇದಾಯ್ತು. ನಾರ್ಮಲ್ ಹೇಗೆ ರಿಕ್ಷಾಕ್ಕೆ ಲೋನ್ ಆಗುತ್ತೆ ಅದೇ ತೀರಿ ಲೋನ್ ಸಿಕ್ಕಿದ್ದು ನಮ್ಗೆ. ಎರಡು ಲಕ್ಷ ಲೋನ್ ಮಾಡಿದ್ದೇನೆ, ಎಂಬತ್ತು ಸಾವಿರ ಕ್ಯಾಶ್ ಕಟ್ಟಿ ಇದು ಮಾಡಿದ್ದೇನೆ. ಹಾಗೆ ಐದು ವರ್ಷ ಅವಕಾಶ.
ಹ್ಞೂ, ಲೇಟ್ ಆಯ್ತಾ?
ಇಲ್ಲ, ಆಯ್ತಾ, ಮುಗೀತಾ?
ಹಾಂ, ಮುಗೀತು.
ಯಾವ ಯಾವ ಚಾನಲ್ ಇದು ಇಂಟರ್ವ್ಯೂ?
ಅಲ್ಲಿದ್ದಾರೆ KALPAVRIKSHA production ಅವರದ್ದು. ಹಾಂ.
ಹೌದಾ?
ಹೆಣ್ಣಿಗೆ ಬೇಕಿರುವುದು ಸ್ವಾತಂತ್ರ್ಯವೇ ಅಥವಾ ಸ್ವಾವಲಂಬಿಯಾಗುವುದೇ? ಸ್ವಾತಂತ್ರ್ಯದಲ್ಲಿ ಸ್ವಾವಲಂಬನೆ ಇದೆ, ಸ್ವಾವಲಂಬನೆಯಲ್ಲಿಯೇ ಸ್ವಾತಂತ್ರ್ಯ ಇದೆ. ಎರಡೂ ಬೇಕು, ಹೆಣ್ಣಿಗೂ ಗಂಡಿಗೂ. ಇನ್ನಷ್ಟು ಸಾಧಕರುಗಳ ಮತ್ತು ಪ್ರಪಂಚದ ಆಗುಹೋಗುಗಳ ಬಗ್ಗೆ ಮತ್ತೆ ಮಿಸ್ಟರಿ ಫ್ಯಾಕ್ಟ್ಸ್ ಈ ತರಹದ ವಿಡಿಯೋಗಳನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡುತ್ತಿದ್ದೇವೆ. ಇದಕ್ಕೆ ನಿಮ್ಮ ಸಹಕಾರ ನಮಗೆ ಅತ್ಯವಶ್ಯಕ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ ಬೆಂಬಲ ನೀಡಿ.